पार्थाय प्रतिबोधितां भगवता नारायणेन स्वयं व्यासेन ग्रथितां पुराणमुनिना मध्ये महाभारतम्। अद्वैतामृतवर्षिणीं भगवतीम् अष्टादशाध्यायिनीम् अम्ब त्वामनुसन्दधामि भगवद्गीते भवद्वेषिणीम्। नमोऽस्तु ते व्यासविशालबुद्धे फुल्लारविन्दायतपत्रनेत्र। येन त्वया भारततैलपूर्णः प्रज्वालितो ज्ञानमयप्रदीपः। प्रपन्नपारिजाताय स्तोत्रवेत्रैकपाणये ज्ञानमुद्रा।
ಶ್ರೀಕೃಷ್ಣ ಪರಮಾತ್ಮನ ಉಪದೇಶಗಳು ಏನಿದೆ ಅದು ಮಾನವ ಕೋಟಿಗೆ ಸಮಾನವಾಗಿ ಬೆಳಕಿನ ಮಾರ್ಗವನ್ನು ತೋರಿಸ್ತಕ್ಕಂತಹ ದಿವ್ಯೋಪದೇಶವಾಗಿರ್ತದೆ. ಬದುಕಿನಲ್ಲಿ ಸಮಗ್ರವಾಗಿ ವಿಚಾರ ಮಾಡ್ತಾ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ, ಮನೋನಿಗ್ರಹ, ಮಾನವೀಯ ಮೌಲ್ಯಗಳ ಆ ಉದ್ದೀಪನ, ಮಾನವತ್ವದ ಮಹತ್ವ, ಆ ಸಕಾರಾತ್ಮಕವಾಗಿರ್ತಕ್ಕಂತಹ ವ್ಯಕ್ತಿತ್ವ ವಿಕಸನ, ಸಮನ್ವಯ ದೃಷ್ಟಿಕೋನ, ಸುಖಮಯ ಬದುಕು, ಪುರುಷ ಪ್ರಯತ್ನದ ಹಿರಿಮೆ, ಯಶಸ್ಸಿನ ರಹಸ್ಯ, ಆ ಧರ್ಮ ಸೂಕ್ಷ್ಮತೆ, ದೈವತ್ವವನ್ನು ಅರಿತುಕೊಳ್ತಕ್ಕಂತಹ ಮಾರ್ಗ, ಹೀಗೆ ಕೃಷ್ಣ ಪರಮಾತ್ಮ ಹತ್ತು ಹಲವು ವಿಚಾರಗಳ ಬಗ್ಗೆ ಸಮಗ್ರವಾಗಿ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ವಿಷಯಗಳನ್ನ ಅತ್ಯಂತ ಸರಳವಾಗಿ ನಮಗೆಲ್ಲರಿಗೂ ಕೊಟ್ಟು ಆ ಜ್ಞಾನದ ಬೆಳಕನ್ನ ಸದಾ ಜಗತ್ತಿನಲ್ಲಿ ನಂದಾದೀಪವಾಗಿ ಬೆಳಗುವಂತೆ ಮಾಡಿದ್ದಾನೆ ಈ ಭಗವದ್ಗೀತೆಯ ಮೂಲಕ.